ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Doctor Geetha, family physician. Welcome to our Doctor Geetha's Wellness YouTube channel. ಎಲ್ಲ ತಾಯಂದಿರಿಗೂ ಒಂದು ಡೌಟ್ ಇರುತ್ತೆ, ಒಂದು ಮಗು ಆದಮೇಲೆ ಎಷ್ಟು ವರ್ಷ ಗ್ಯಾಪ್ ಕೊಡಬೇಕು ನೆಕ್ಸ್ಟ್ ಮಗುವಿಗೆ ಅಂತ ಬಂದು ಡಾಕ್ಟರ್ ಹತ್ರ ಕೇಳ್ತಾರೆ. ಸೊ ಆ ಮಗುವಿಗೆ ಎಷ್ಟು ವರ್ಷ ಗ್ಯಾಪ್ ಇರಬೇಕಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ತಾಯಂದಿರಿಗೂ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಸೊ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ, ನಮ್ಮ ಎಲ್ಲ ನೋಟಿಫಿಕೇಶನ್ಸ್ ನಿಮಗೆ ಅಪ್ಡೇಟ್ ಆಗ್ತಾ ಇರ್ತವೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಒಂದು ಮಗು ಆದ ನಂತರ ನೆಕ್ಸ್ಟ್ ಮಗುವಿಗೆ ಸೊ ಎಷ್ಟು ವರ್ಷ ಅಂತರವಿರಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದರೆ ಒಂದು ಮಗುವಿನಿಂದ ಇನ್ನೊಂದು ಮಗುವಿಗೆ ಅಂತರ ಏನಿಲ್ಲ, ಕನಿಷ್ಠ ಅಂತಂದ್ರೂ ಮೂರು ವರ್ಷ ಆದರೂ ಇರಬೇಕು. ಎಲ್ಲ ಸರಿ ಆಗೋದಿಲ್ಲ. ಒಬ್ಬೊಬ್ಬರು ಒಂದು ವರ್ಷಕ್ಕೆ ಗರ್ಭಧಾರಣೆ ಆಗ್ತಾರೆ, ಇನ್ನೊಬ್ಬರು ಸಿಕ್ಸ್ ಮಂತ್ಸ್ಗೆ ಗರ್ಭಧಾರಣೆ ಆಗ್ತಾರೆ. ಬಟ್ ಯಾಕೆ ಮೂರು ವರ್ಷ ಕನಿಷ್ಠ ಅಂತರವಿರಬೇಕು ಅಂತಂದರೆ, ಫಸ್ಟ್ ಒನ್ ಏನು ಅಂದರೆ, ಆ ಹುಟ್ಟಿದ ಮಗುವಿನ ಆರೈಕೆ ಮಾಡೋದಕ್ಕೆ ತಾಯಿ ತುಂಬ ಸಮಯ ಕೊಡಬೇಕಾಗುತ್ತೆ. ಸೊ ಭಾವನಾತ್ಮಕವಾಗಿ ತಾಯಿ ತುಂಬ ಸಮಯ ಕೊಡಬೇಕಾಗುತ್ತೆ. ಆಕೆಯ ಎದೆಹಾಲನ್ನು ಮಗುವಿಗೆ ಕನಿಷ್ಠ ಒಂದೂವರೆ ವರ್ಷ ಆದರೂ ಕುಡಿಸಬೇಕು. ಆ ಅಟ್ಯಾಚ್ಮೆಂಟ್ ತಾಯಿಯ ಮತ್ತು ಮಗು ಮಧ್ಯದಲ್ಲಿ ಬೇಗ ಬೇಗನೆ ತಾಯಿ ಗರ್ಭಧರಿಸುತ್ತಾ ಹೋದರೆ ಸೊ ಆ ಮಗುವಿಗೆ ಮತ್ತು ತಾಯಿ ಇರುವ ಬಾಂಧವ್ಯನೂ ಕಡಿಮೆ ಆಗ್ತಾ ಬರುತ್ತೆ. ಲೈಕ್ ಹೇಗಾಗುತ್ತಪ್ಪ ಅಂತಂದರೆ, ಈಗ ಆಲ್ರೆಡಿ ಒಂದು ಪಾಪು ಒನ್ ಇಯರ್ ಅಥವಾ ಟೂ ಇಯರ್ಸ್ ಇರುತ್ತೆ ನಿಮ್ಮ ಮನೇಲಿ, ಇನ್ನೊಂದು ಬೇಬಿ ಇನ್ನೊಂದು ಬೇಬಿ ಆಗಿರುತ್ತೆ, ಸ್ಮಾಲ್ ಬೇಬಿ. ಸೊ ಆ ಸ್ಮಾಲ್ ಬೇಬಿ ಮೇಲೆ ಆ ಬಿಗ್ ಬೇಬಿ ಇರುತ್ತಲ್ವ, ಅಟ್ಯಾಚ್ಮೆಂಟ್ ಅನ್ನೋದು ಕಳ್ಕೊಂಬಿಡುತ್ತೆ. ಅಂದರೆ ಸಿಟ್ಟು ಬರುತ್ತೆ, ಈ ತಾಯಿ ನನ್ನ ಕೇರ್ ಮಾಡ್ತಿಲ್ಲ, ಈ ಮಗುವಿಗೆ ಚೆನ್ನಾಗಿ ಕೇರ್ ಮಾಡ್ತಿದ್ದಾಳೆ ಅಂತ. ಮತ್ತು ತಾಯಿಗೂ ಕೂಡ ತುಂಬ ಮಾನಸಿಕವಾಗಿ ಹಿಂಸೆನೂ ಆಗ್ಬೋದು, ಡಿಪ್ರೆಷನ್ಗೂ ಹೋಗ್ಬೋದು. ಸಿ ಅವಳು ಎದೆಹಾಲು ಕುಡಿಸುವುದರಿಂದ ಅವಳ ರಕ್ತಹೀನತೆಯೂ ಕಡಿಮೆ ಆಗ್ಬೋದು, ಮಾಲ್ನ್ಯೂಟ್ರಿಷನ್ನು ಆಗ್ಬೋದು. ಸೊ ಹೀಗಾಗಿ ಬೇಗ ಗರ್ಭಧಾರಣೆ ಧರಿಸಬೇಡಿ. ಹಾಗಾಗಿ ಹೆಣ್ಮಕ್ಳು ನೀವು ಒಂದು ಮಗುವಿನಿಂದ ಇನ್ನೊಂದು ಮಗುವಿಗೆ ಅಟ್ ಕನಿಷ್ಠ ಆದರೂ ತ್ರೀ ಇಯರ್ಸ್ ಆದರೂ ಗ್ಯಾಪ್ ಕೊಡಿ. ಸೊ ನಿಮ್ಮ ನೀವು ಆರೋಗ್ಯವಿದ್ದರೆ ನಿಮ್ಮ ಬೇಬಿನೂ ಆರೋಗ್ಯವಾಗಿ ಹುಟ್ಟುತ್ತೆ. ಮತ್ತು ಹೆವಿ ಸುಸ್ತಾಗ್ತಾ ಇರುತ್ತೆ, ಲೈಕ್ ಡಿಪ್ರೆಷನ್ಗೆ ಹೋಗಿರ್ತೀರ ನೀವು, ಟೆನ್ಷನ್ ಆಗ್ತಿರುತ್ತೆ, ನಾ ಆ ಬೇಬಿ ನೋಡ್ಕೊಳ್ಳ, ಈ ಬೇಬಿ ಕೇರ್ ಮಾಡಲ ಅಂತಂದು. ಸೊ ಹಾಗಾಗಿ ಅಟ್ಲೀಸ್ಟ್ ಕನಿಷ್ಠ ಒಂದು ತ್ರೀ ಇಯರ್ಸ್ ಆದರೂ ಅಂತರ ಕೊಟ್ಟರೆ ಎರಡು ಬೇಬಿನೂ ಚೆನ್ನಾಗಿರ್ತಾವಲ್ವಾ. ಈ ಅಂತರ ಹೇಗೆ ಕಾಪಾಡಬೇಕು ಡಾಕ್ಟ್ರೇ ಅಂತಂದರೆ ತುಂಬ ಜನ ಹೇಳ್ತಿರ್ತಾರೆ. ಸೊ ಬಾಯ್ಸ್ ಕಾಂಡಮ್ಸ್ ಯೂಸ್ ಮಾಡ್ಬೋದು, ಗರ್ಲ್ಸ್ ಹಾರ್ಮೋನಲ್ ಇಂಜೆಕ್ಷನ್ಸ್ ತೊಗೊಬೋದು, ಪ್ರತಿ ಅಂತರದ ಒಂದು ಇಂಜೆಕ್ಷನ್ ಕೊಡ್ತಿರ್ತಾರೆ. ಸೊ ನೀವು ಅದನ್ನ ತಗೋಬೋದಲ್ವಾ, ಹಾರ್ಮೋನಲ್ ಇಂಜೆಕ್ಷನ್ ಆದರೂ ತೊಗೊಬೋದು. ಅಥವಾ ಅದು ಇಲ್ಲದಿದ್ದರೆ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆಯಲ್ವಾ ವಂಕಿ ಹಾಕಿಕೊಳ್ಳುವುದು ಅಂತ. ಸೊ ಅಂದರೆ I U D insertion ಅಂತ ಹೇಳ್ತೀವಿ ನಾವು. ವಂಕಿ ಹಾಕ್ತಾರೆ ಅಂತಾರೆ, ಅಂದರೆ ಗರ್ಭಕೋಶದಲ್ಲಿ ವಂಕಿಯನ್ನು ಹಾಕ್ತಾರೆ. ಸೊ ಅದು ಹಾಕುವುದರಿಂದ ನಿಮ್ಮ ಬೇಬಿಗೆ ಮತ್ತು ನೆಕ್ಸ್ಟ್ ಬೇಬಿಗೆ ಅಟ್ಲೀಸ್ಟ್ ತ್ರೀ ಇಯರ್ಸ್ ಆದರೂ ಅಂತರ ಕಾಪಾಡ್ಕೋಬೋದು. ಬಹಳ ಜನರ ತಪ್ಪು ಕಲ್ಪನೆ ಇದೆ. ಸೊ ಇದೇನಾದರೂ ನಾವು ಗರ್ಭನಿರೋಧಕ ವಸ್ತುಗಳನ್ನು ಯೂಸ್ ಮಾಡಿಬಿಟ್ರೆ ನಮ್ಮ ಬಾಡಿಗೆ ಏನಾದರೂ ಆಗ್ಬಿಡ್ಬೋದಾ?
ಅಂತ ಯೋಚನೆ ಮಾಡ್ತಾ ಇರ್ತಾರೆ ಜನ. ಸೊ ಏನೂ ಆಗೋದಿಲ್ಲ, ಅದೊಂದು ನಿಮ್ಮ ತಪ್ಪು ಕಲ್ಪನೆ ಆಗಿದೆ. ಅದಕ್ಕೆ ಯಾವುದಕ್ಕೆ ಹೆದರುವಂಥ ಅಗತ್ಯವಿಲ್ಲ. ಈ ವಂಕಿ ಹಾಕುವುದರಿಂದ ಯಾರಿಗೂ ಏನೂ ಆಗಲ್ಲ. ಸೊ ನೀವು ಆರೋಗ್ಯವಂತ ತಾಯಿ ಇದ್ದರೆ ಆರೋಗ್ಯವಂತ ಮಗುವನ್ನು ಬಯಸುವುದು. ಹಾಗಾಗಿ ವೀಕ್ಷಕರೇ, ತಾಯಿನೂ ಸಫರ್ ಆಗೋದು ಬೇಡ, ಈ ಕಡೆ ಮಗುನೂ ಸಫರ್ ಆಗೋದು ಬೇಡ. ಸೊ ಆರೋಗ್ಯವಂತ ತಾಯಿಯಿಂದ ಆರೋಗ್ಯವಂತ ಮಗುವನ್ನು ಬಯಸೋಣ, ಏನಂತೀರಾ? ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ನು ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರ್ತಾ ಇರ್ತವೆ. ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಎಲ್ಲ ತಾಯಂದಿರಿಗೂ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು.